ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ಯಕ್ಷಗಾನವು ಕರ್ನಾಟಕದ ಕರಾವಳಿಯ ಮತ್ತು ಮಲೆನಾಡು ಪ್ರದೇಶಗಳಲ್ಲಿ ಜನಪ್ರಿಯವಾಗಿರುವಂಥ ಒಂದು ಶಾಸ್ತ್ರೀಯ ಕಲಾ ಪ್ರಕಾರವಾಗಿದ್ದು, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರುವ ಪುರುಷೋತ್ತಮ್ ಬಿಳಿಮಲೆಯವರು ಒಂದು ವಿವಾದಾತ್ಮಕವಾದಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಕ್ಷಗಾನದ ಬಹುತೇಕ ಕಲಾವಿದರು ಸಲಿಂಗಿಗಳಾಗಿದ್ದರು ಎನ್ನುವ ಹೇಳಿಕೆ ಈಗ ದೊಡ್ಡ ಆಕ್ರೋಶಕ್ಕೆ ಕಾರಣವಾಗಿದ್ದು, ಈ ಬಗ್ಗೆ ಮಾತನಾಡುವುದಕ್ಕೆ ಯಕ್ಷಗಾನದ ಕಲಾವಿದರು ಜೊತೆಗೆ ವಕೀಲರು ಆಗಿರುವಂಥ ನಾಗರಾಜ್ ನಾಯ್ಕ್ ಅವರು ನಮ್ಮ ಜೊತೆ ಇದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ ಸರ್, ಹೇಳಿ
ಸರ್. ತಾವು ಯಕ್ಷಗಾನ ಕಲಾವಿದರಾಗಿದ್ದರಿಂದ ಯಕ್ಷಗಾನದ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ವಿವಾದವಾದ ವಿವಾದಾತ್ಮಕವಾದ ಒಂದು ಸ್ಟೇಟ್ಮೆಂಟ್ ಬರ್ತಾ ಇದೆ. ಪುರುಷೋತ್ತಮ ಬಿಳಿಮಲೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಇವತ್ತು.
ಹ್ಮ್ ಹ್ಮ್
ಅವರು ಮಾತನಾಡ್ತಾ ಮಾನಸ ಗಂಗೋತ್ರಿ ಅಂದ್ರೆ ಮೈಸೂರಿನ ಮಾನಸ ಗಂಗೋತ್ರಿ ಒಂದು ಪ್ರಸಾರಂಗ ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಯಕ್ಷಗಾನ ಕಲಾವಿದರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದು ಈಗ ವಿವಾದಕ್ಕೆ ಕಾರಣವಾಗ್ತಿದೆ. ಅವ್ರು ಕೊಟ್ಟಂತ ಸ್ಟೇಟ್ಮೆಂಟ್ ಏನಂದ್ರೆ, ಯಕ್ಷಗಾನ ಕಲಾವಿದರು ಬಹುತೇಕ ಯಕ್ಷಗಾನ ಕಲಾವಿದರು ಸಲಿಂಗ ಕಾಮಿಗಳಾಗಿರ್ತಾ ಇದ್ರು.
ಹ್ಮ್ ಹ್ಮ್
ಈ ಕಲಾವಿದರಲ್ಲಿ ಬಹುತೇಕರು ಏಳರಿಂದ ಎಂಟು ತಿಂಗಳು ಮನೆಯಿಂದ ಹೊರಗಿರ್ತಾ ಇದ್ರು, ಅಂದ್ರೆ ಮೇಳದಲ್ಲಿ ಇರ್ತಾ ಇದ್ರು, ಹಾಗಾಗಿ ಅವರು ಸಲಿಂಗ ಕಾಮಿಗಳಾಗ್ತಾ ಇದ್ರು ಎನ್ನುವಂತ ಒಂದು ಸ್ಟೇಟ್ಮೆಂಟ್.
ಹ್ಮ್ ಹ್ಮ್ ಹ್ಮ್
ಎರಡನೇದಾಗಿ ಸ್ತ್ರೀವೇಷಗಳು ಸ್ತ್ರೀವೇಷಧಾರಿಗಳು ಕೂಡ ಒತ್ತಡದಲ್ಲಿ ಇರ್ತಾ ಇದ್ರು ಎನ್ನುವಂತ ಎರಡು ಸ್ಟೇಟ್ಮೆಂಟ್, ಎರಡನೇ ಸ್ಟೇಟ್ಮೆಂಟು.
ಹ್ಮ್
ಮೂರನೇದಾಗಿ ಎಷ್ಟೋ ಬಾರಿ ಸ್ತ್ರೀವೇಷದ ಕಲಾವಿದರು ಸಲಿಂಗ ಕಾಮಕ್ಕೆ ನಿರಾಕರಿಸಿದ್ರೆ, ಒಂದು ವೇಳೆ ಸಲಿಂಗ ಕಾಮಕ್ಕೆ ನಿರಾಕರಿಸಿದ್ರೆ ಅಲ್ಲಿನ ಭಾಗವತರು ಮರುದಿನ ಅವರಿಗೆ ಪದ್ಯವನ್ನು ಹೇಳ್ಕೊಡ್ತಾ ಇರ್ಲಿಲ್ಲ ಎನ್ನುವಂತ ಒಂದು ಮೂರು ಪಾಯಿಂಟ್ಸ್ ನ ಉಲ್ಲೇಖ ಮಾಡಿದ್ದಾರೆ ಸರ್.
ಹ್ಮ್
ಅದರ ಬಗ್ಗೆ ಯಕ್ಷಗಾನ ಕಲಾವಿದರಾಗಿ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳೋದಾದ್ರೆ ಸರ್.
ಹ್ಮ್ ಮೊಟ್ಟ ಮೊದಲನೇದಾಗಿ ಹೇಳಬೇಕಂತ ಹೇಳಿದ್ರೆ, ಆ ಬಿಳಿಮಲೆಯವರು ಅವರ ಮಾನಸಿಕ ಚಿಕಿತ್ಸೆಯನ್ನ ಮೊದಲು ಪಡೆದುಕೊಳ್ಬೇಕು ಅಂತ ಹೇಳ್ತೀನಿ.
Okay sir. Okay sir.
ಯಾಕಂದ್ರೆ ಸಮಸ್ತ ಒಂದು ಕಲಾವಿದ ಸಮುದಾಯಕ್ಕೆ ಅವರು ಅಪಮಾನವನ್ನು ಮಾಡಿದ್ದಾರೆ.
Okay
Yakshagana ಕಲೆ ನಮ್ಮ ಕರಾವಳಿಯ ಅಥವಾ ಅದರಲ್ಲೂ ಕರ್ನಾಟಕದ ಒಂದು ಒಳ್ಳೆಯ ಕಲೆ, ಬಹಳ ಶ್ರೇಷ್ಠವಾದಂತಹ ಕಲೆ ಅನ್ನುವಂತ ಹೆಸರು ತೆಗೆದುಕೊಂಡಿದೆ.
okay okay
ಈ ಕಲೆಯಲ್ಲಿ ಅನೇಕ ಉದ್ದಾಮ ಕಲಾವಿದರು ಆಗಿ ಹೋಗಿ ಈ ಒಂದು ಕರ್ನಾಟಕದ ಸಂಸ್ಕೃತಿಗೆ ಬಹಳ ಒಂದು ಶ್ರೀಮಂತಿಕೆಯನ್ನ ತಂದು ಕೊಟ್ಟಂತ ಕಲಾವಿದರು ಮತ್ತು ಒಂದು ಕಲಾ ಒಂದು ಪ್ರಕಾರ ಯಕ್ಷಗಾನ.
okay
ಅಂಥದ್ರಲ್ಲಿ ಯಕ್ಷಗಾನದ ಬಗ್ಗೆ ಸರಿಯಾದ ತಿಳುವಳಿಕೆ ಇಲ್ಲದೆ ಈ ರೀತಿ ಒಂದು ಆ, ಹೇಳಿಕೆಯನ್ನ ಕೊಡುವುದರ ಹಿಂದೆ ಬಹಳ ಒಂದು ಕ್ಷುದ್ರ ಮನಸ್ಸು ಅವರ ಮನಸ್ಸು ಇದೆ ಅಂತ ಅನಿಸ್ತದೆ.
okay okay okay
Yakshagana ಕಲಾವಿದರಲ್ಲಿ ಫಸ್ಟ್ ಆಫ್ ಆಲ್ ಏಳು ತಿಂಗಳದವರೆಗೆ ಮನೆ ಬಿಟ್ಟಿರ್ತಾರನ್ನುವುದೇ ದೊಡ್ಡ ಸುಳ್ಳು.
okay
ಯಾಕಂತ ಹೇಳಿದ್ರೆ ಯಕ್ಷಗಾನ ಕಲಾವಿದ ಒಂದು ಒಂಬತ್ತು ಗಂಟೆ ರಾತ್ರಿಗೆ ಆಟ ಶುರುವಾದ್ರೆ ಮುಂಜಾನೆ ಐದು ಗಂಟೆವರೆಗಿದ್ರೆ ಇಡೀ ದಿನ ಅವನ ಪಾತ್ರ ಇರುವುದಿಲ್ಲ.
okay
ಎಷ್ಟೋ ಜನ ಕಲಾವಿದರು ಒಂದು ನಿಗದಿತ ಅವಧಿಯ ಒಳಗೆ ಅವರ ಪಾತ್ರ ಇರ್ತದೆ, ಆ ನಂತರ ತಮ್ಮ ಊರುಗಳಿಗೆ ಹೋಗಿ ಬರುವವರಿದ್ದಾರೆ. ಇಲ್ಲ ಒಂದೆರಡು ದಿನಗಳವರೆಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಮೂರನೇ ದಿನಕ್ಕೂ ಹೋಗ್ಲಿಕ್ಕೆ ಆಗ್ತದೆ.
okay
ಯಾಕಂದ್ರೆ ಅವ್ರ ಊರ್ ಸಮೀಪನೇ ಅವರ ಪರಿಧಿಯೊಳಗೋ ಅವ್ರ ಜಿಲ್ಲೆಯೊಳಗೋ ಯಕ್ಷಗಾನಗಳಿರ್ತವೆ.
okay
ಹಾಗಾಗಿ ಆರು ಏಳು ತಿಂಗಳದವರೆಗೆ ಅವ್ರು ಹೋಗ್ತಾನೆ ಇರ್ಲಿಲ್ಲ ಅನ್ನುವಂತಹದ್ದು ಸುಳ್ಳು.
okay okay
ಎರಡನೇದು, ಸ್ತ್ರೀ ವೇಷಧಾರಿಗಳು ಒತ್ತಡದಲ್ಲಿರ್ತಾರೆ ಅನ್ನುವುದು ಸುಳ್ಳು.
Okay
ಮನುಷ್ಯನೇ ಒತ್ತಡದಲ್ಲಿರ್ತಾನೆ, ಯಾಕಂದ್ರೆ ಒತ್ತಡದ ಬದುಕು ಇದ್ದವನಿಗೆ ಎಲ್ಲ ಒತ್ತಡಗಳು ಇರ್ತವೆ.
okay
ಸ್ತ್ರೀ ವೇಷಧಾರಿಗಳು ಒತ್ತಡದಲ್ಲಿದ್ದ ಇರ್ತಾರೆ ಅನ್ನುವಂಥದ್ದು ಸಹಿತ ಭಾರಿ ಸುಳ್ಳು. ಯಾಕಂದ್ರೆ ವೇದಿಕೆಯ ಮೇಲೆ ಬಂದಾಗ ಚಪ್ಪಾಳೆಗಳ ಸುರಿಮಳೆ ಆಗ್ತದೆ, ಕರತಾಡನ ಆಗ್ತದೆ, ಅವರು ಅವರನ್ನ ಜನರು, ಪ್ರೇಕ್ಷಕರು ಕಲಾವಿದರನ್ನ ಹುರಿದುಂಬಿಸ್ತಾರೆ, ತುಂಬಾ ಗೌರವವನ್ನು ಕೊಡ್ತಾರೆ.
okay okay
ಆದ್ದರಿಂದ ಒತ್ತಡದಲ್ಲಿರ್ತಾರೆ, ಅವರಿಗೆ ಬಡತನ ಇರ್ಬೋದು, ಆದ್ರೆ ಒತ್ತಡದಲ್ಲಿರ್ತದೆ ಅನ್ನುವಂಥದ್ದು ಸುಳ್ಳು. ಮೂರನೇದು, ಆ ಭಾಗವತರು ಅವ್ರು ಹೇಳಿದ್ರೆ ಹಾಗೆ ಕೇಳದಿದ್ರೆ ಮಾರನೇ ದಿನ ಪದ ಹೇಳ್ಕೊಡ್ತಾ ಇರ್ಲಿಲ್ಲ.
okay
ಅವ್ರಿಗೆ ಯಕ್ಷಗಾನದ ಎ ಬಿ ಸಿ ಡಿನೇ ಗೊತ್ತಿಲ್ಲ ಅಂತ ಅನಿಸ್ತದೆ ಬಿಳಿಮಲೆಯವರಿಗೆ.
okay okay
ಯಾಕಂತ ಹೇಳಿದ್ರೆ ಭಾಗವತರು ಯಾವ ಪದವನ್ನು ಹೇಳ್ಕೊಡ್ಬೇಕಾದಂತ ಅವಶ್ಯಕತೆ ಇರುವುದಿಲ್ಲ. ಈಗ ಮೇಳದ ಕಲಾವಿದರಿಗೆ, ಈಗ ಅವರು ಕಲಾವಿದರು ಅಂತ ಹೇಳಿದ್ರೆ ಎರಡು ಪ್ರಕಾರದ ಕಲಾವಿದರಿದ್ದಾರೆ.
okay
ವೃತ್ತಿಪರ ಮೇಳದವರಿದ್ದಾರೆ, ಮೇಳದಲ್ಲೇ ಇರತಕ್ಕಂಥವ್ರು.
okay okay okay
ಇನ್ನು ಹವ್ಯಾಸಿ ಕಲಾವಿದರು, ಈಗ ನಮ್ಮಂತವರೆಲ್ಲ ನಾವು ಹವ್ಯಾಸಿ ಕಲಾವಿದರು, ಆ ಊರಲ್ಲಿ ಅಪರೂಪಕ್ಕೆ ವೇಷ ಮಾಡ್ತಕ್ಕಂಥವ್ರು, ಹವ್ಯಾಸಕ್ಕಾಗಿ ಅದನ್ನ ದುಡಿಮೆ ಅಂತ ಅಂದುಕೊಳ್ಳದೆ ಹವ್ಯಾಸಕ್ಕಾಗಿ ಮಾಡ್ತಕ್ಕಂಥವ್ರು.
ಹಾ ಹಾ ಊರ್ ಊರಲ್ಲಿ ಯಕ್ಷಗಾನ ಆದಾಗ ಕಲ್ತ್ಕೊಂಡು ಮಾಡುವಂಥವ್ರು. ಓಕೆ, ಹೌದು ಸರ್. ಒಂದು ಪಾಯಿಂಟ್ ನಿಮ್ಗೆ ಪಾಯಿಂಟ್ ನಿಮ್ಗೆ ಏಡ್ ಮಾಡ್ತೀನಿ ಅಂದ್ರೆ, ಈ ಮೇಳದಲ್ಲಿ ಇರುವಂತವ್ರಕ್ಕಿಂತ ಹವ್ಯಾಸಿ ಕಲಾವಿದ್ರೆ ಜಾಸ್ತಿ ಇರ್ತಾರೆ ಅಂತ ಅನ್ಕೊಳ್ತೇನೆ.
ಈಗ ಹಾ ಹವ್ಯಾಸಿ ಕಲಾವಿದರು ಜಾಸ್ತಿ ಇದ್ದಾರೆ.
ಹೌದು ಹೌದು.
ಈಗ ಮೇಳದಲ್ಲಿ ಒಬ್ಬ ಕಲಾವಿದನಾಗಿ ಸೆಲೆಕ್ಟ್ ಆಗ್ತಾರ ಅಂತ ಹೇಳಿದ್ರೆ ಅವರಿಗೆ ಆ ಪ್ರಸಂಗದ ಬಗ್ಗೆ ಅನುಭವ ಇರ್ತದೆ, ಪ್ರಸಂಗದ ಪ್ರತಿ ಪದ್ಯಗಳು ಸಹಿತ ಅವರ ಬಾಯಲ್ಲಿರ್ತವೆ.
ಓಕೆ, ಹೌದು. ತಾಳ ಮೇಳ ಗೊತ್ತಿರುತ್ತೆ.
ಅಂದಾಗ ಭಾಗವತ ಭಾಗವತ ಪದ್ಯವನ್ನ ಹೇಳ್ಕೊಡ್ಬೇಕು ಅನ್ನುವಂತ ಅನಿವಾರ್ಯತೆ ಇರುವುದಿಲ್ಲ.
ಹೌದು ಹೌದು. ಓಕೆ,
ಇನ್ನು ಹವ್ಯಾಸಿ ಕಲಾವಿದರು ಸಹಿತ ಬಹಳ ಪ್ರಬುದ್ಧರಿರ್ತಾರೆ, ಒಳ್ಳೆ ಕಲಾವಿದರನ್ನೇ ಹವ್ಯಾಸಕ್ಕಾಗಿ ಹವ್ಯಾಸಿ ಯಕ್ಷಗಾನಗಳಲ್ಲಿ ಆ ಪ್ರದರ್ಶನಗಳಾದಾಗ ಕರೀತಾರೆ.
ಹೌದು
ಹಾಗಾಗಿ ಭಾಗವತ ಪದ್ಯ ಓದುವುದಿಲ್ಲ ಅಂತ ಹೇಳ್ಬೋದು ಬಿಟ್ರೆ ಪದ್ಯನ ಹೇಳ್ಕೊಡೋದಿಲ್ಲ ಅಂತ ಹೇಳಿದ್ರೆ ಇದು ಮೂರ್ಖತನದ ಪರಮಾವಧಿ.
ಹೌದು
ಇನ್ನು ಭಾಗವತರು ಪದ್ಯನೇ ಓದೋದಿಲ್ಲ ಅಂತ ಹೇಳಕ್ಕೂ ಆಗೋದಿಲ್ಲ.
ಹೌದು
ಯಾಕಂತ ಹೇಳಿದ್ರೆ ಕಲಾವಿದ ರಂಗದ ಮೇಲೆ ಬಂದಾಗ ಆ ಪ್ರಸಂಗವನ್ನ ಓದ್ಲೇಬೇಕಾಗ್ತದೆ ಅವರು.
ಹೌದು.
ಸೊ ಹಾಗಾಗಿ ಯಕ್ಷಗಾನ ಅನ್ನುವಂತ ಈ ಒಂದು ಸಮೃದ್ಧ ಕಲೆಯನ್ನ ಈ ರೀತಿ ಒಂದು ಸ ಪ್ರಾಧಿಕಾರದ ಅಧ್ಯಕ್ಷರಾಗಿ ಈ ರೀತಿ ಹೀಗಳಿತಾರ ಅಂತ ಹೇಳಿದ್ರೆ ಅವ್ರ ಹತ್ರ ಕನ್ನಡದ ನೆಲಬಾಲ ಜಲ ಭಾಷೆ ಸಂಸ್ಕೃತಿಯ ರಕ್ಷಣೆ ಹೇಗೆ ಸಾಧ್ಯ ಆಗ್ತದೆ?
ಅದಕ್ಕೆ ಹ್ಮ್ ಹ್ಮ್ ಓಕೆ, ಹೌದು ಹೌದು
ಅವರು ಆ ಸ್ಥಾನದಲ್ಲಿ ಒಂದು ನಿಮಿಷಕ್ಕೂ ಇರಲಿಕ್ಕೆ ಯೋಗ್ಯರಲ್ಲ.
ಹೌದು
ಹಾ ತಕ್ಷಣವೇ ಅವರು ರಾಜೀನಾಮೆ ಕೊಡಬೇಕು, ಇಲ್ಲಾಂದ್ರೆ ಮುಖ್ಯಮಂತ್ರಿಗಳು ಅವ್ರನ್ನ ಆ ಸ್ಥಾನದಿಂದ ಅವರನ್ನ ತೆರವು ಮಾಡಬೇಕು. ಒಂದು ಕ್ಷಣಕ್ಕೂ ಸಹಿತ ಅವರು ಕೇವಲ ಯಕ್ಷಗಾನ ಕಲಾ ಕಲೆಯನ್ನ ಮಾತ್ರ ಅಪಮಾನ ಮಾಡಿಲ್ಲ, ಸಮಸ್ತ ಕರಾವಳಿ ಮತ್ತು ಮಲೆನಾಡಿನ ಜನರನ್ನ ಅಪಮಾನ ಮಾಡಿದ ಹಾಗಾಗಿದೆ. ಯಾಕಂದ್ರೆ ಈ ಕಲೆ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ಆಮೇಲೆ ಚಿಕ್ಕಮಗಳೂರು, ಶಿವಮೊಗ್ಗ, ಕೊಡಗಿನ ಕೆಲವು ಭಾಗಗಳಲ್ಲಿ ಮತ್ತು ಕೇರಳದ ಕಾಸರಗೋಡು ಇನ್ನಿತರ ಭಾಗಗಳಲ್ಲಿ ಸಹಿತ ಇದೆ. ಇವತ್ತು ಬೆಂಗಳೂರಿನಲ್ಲಿ ಅತ್ಯಂತ ಹೆಚ್ಚಿನ ಯಕ್ಷಗಾನ ಪ್ರದರ್ಶನಗಳಾಗ್ತವೆ.
ಓಕೆ.
ಇವರೆಲ್ಲ ಏನ್ ತಿಳ್ಕೊಂಡಿದ್ದಾರೆ ಕಲಾವಿದರು ಅಂತ ಹೇಳಿದ್ರೆ?
ಸರ್, ಇಂಥ ಒಂದು ವಿಷಯ ಯಾವಾಗಾದ್ರೂ ಹಿಂದೆ ಒಂದ್ ಸ್ವಲ್ಪ ಕಿಡಿ ಅಂದ್ರೆ ಕಿಡಿ ಇತ್ತ ಏನಾದ್ರು ಇಂಥ ವಿಷಯ ಈ ಯಕ್ಷಗಾನದಲ್ಲಿ ಸಲಿಂಗ ಅಂತ ಎನ್ನುವಂತ ಒಂದು ವಿಷಯ ಏನಾದ್ರೂ ಹಿಂದೆ ಬಂದಿತ್ತ?
ಯಾವಾಗ್ಲೂ ಸಹಿತ ಈ ರೀತಿಯ ಪ್ರಸ್ತಾಪ ಆಗಿದ್ದಿಲ್ಲ.
ಓಕೆ,
ಹಾಗೆ ನೋಡಕ್ ಹೋದ್ರೆ ಈ ಸಲಿಂಗ ಅಂತ ಹೇಳೋದು ಇದು ಒಂದು ಅಪರೂಪದ ಒಂದು ಘಟನೆಗಳು ಅಥವಾ ಅಪರೂಪದ ಒಂದು
ಸನ್ನಿವೇಶ ಅಂತ ಹೇಳ್ಬೋದು. ಹ್ಮ್
ವರ್ತನೆಗಳಾಗಿರ್ಬೋದು.
ಓಕೆ,
ಹಾಗೆ ನೋಡ್ಲಿಕ್ಕೆ ಹೋದ್ರೆ ಎಲ್ಲಾ ವಿಭಾಗಗಳಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಇಂಥದನ್ನ ಇಂಥದನ್ನ ನಾವು ನೋಡಿದ್ದೀವಿ, ನೋಡ್ಲೇ ಇಲ್ಲ ಅಂತ ಇಲ್ಲ, ಸಲಿಂಗವೇ ಇಲ್ಲ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ನೋಡಿದ್ವಿ. ಓಕೆ ಓಕೆ
ಸಲಿಂಗ ಆಗಿರ್ಬೋದು. ಅದಕ್ಕೆ ಯಕ್ಷಗಾನ ಮೀಸಲು ಅಥವಾ ಒಂದು ಕಲೆ ಕಲಾಕಾರರು ಬಹುತೇಕರು ಯಾರು ಹೇಳಿದ್ರು ಇವರಿಗೆ?
ಹಾ ಬಹುತೇಕರು, ಹೌದು, ಬಹುತೇಕರು ಅಂತ ಮೆನ್ಷನ್ ಮಾಡಿದ್ದಾರೆ ಅವರು.
ಹ ಬಹುತೇಕರು ಅನ್ನುವಂಥದ್ದನ್ನು ಯಾರು ಹೇಳಿದ್ರು?
ಹೌದು
ಯಾರು ಮಾಹಿತಿ ಕೊಟ್ರು? ಇದಕ್ಕೇನಾದ್ರು ಆಧಾರ ಇದೆಯಾ?
ಹೌದು
ಮೋಸ್ಟ್ ಇರ್ರೆಸ್ಪಾನ್ಸಿಬಲ್ ಸ್ಟೇಟ್ಮೆಂಟ್ ಇದು, ತುಂಬಾ ಬೇಜವಾಬ್ದಾರಿ ಹೇಳಿಕೆ. ಬಿಳಿಮಲೆ ಮೇಲೆ ಅವರ ಮೇಲೆ the state should suo motu register the complaint, ಅವ್ರ ಮೇಲೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ.
ಸರ್, ನಿಮ್ಮ ಮುಂದಿನ ನಡೆ ಅಂದ್ರೆ ನೀವು ಉತ್ತರ ಕನ್ನಡದಲ್ಲಿ ಸ್ವಲ್ಪ ಜನಪ್ರಿಯ ಯಕ್ಷಗಾನ ಕಲಾವಿದರಾಗಿ, ಕಾನೂನು ಪಂಡಿತರಾಗಿ ಮತ್ತು ರಾಜಕಾರಣಿಯಾಗಿ ನೀವು ಈ ಈ ಒಂದು ವಿಷಯವನ್ನ ಯಾವ ಮಟ್ಟಿಗೆ ತೆಗೆದುಕೊಂಡು ಹೋಗುವಂತ ಒಂದು ಭರವಸೆಯನ್ನ ಕೊಡ್ತೀರಾ ಸರ್?
ಅಲ್ಲ, ನಾನು ನೋಡ್ತೀನಿ ಅವ್ರು ಏನ್ ಹೇಳಿಕೆ ಕೊಟ್ಟಿದ್ದಾರೆ ಅಂತೆಲ್ಲ, ನಾಳೆ ಅದನ್ನ ಸರಿಯಾಗಿ ಪರಿಮ ಅದನ್ನ ಪರಿಶೀಲಿಸ್ತೀನಿ. ನಾನು ಒಂದು ಮುಖ್ಯಮಂತ್ರಿಗಳ ಒಂದು ಪತ್ರವನ್ನು ಬರೀತೀನಿ, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ರಿಜಿಸ್ಟರ್ ಆಗ್ಬೇಕು and ಅವರನ್ನ he should be put behind bar, ಜೈಲಿನಲ್ಲಿ ಇಡಬೇಕು ಅವರನ್ನ.
Okay okay ಓಕೆ
ಇಂಥ ಬೇಜವಾಬ್ದಾರಿ ಹೇಳಿಕೆಗಳನ್ನೆಲ್ಲ ಕೊಡ್ತಕ್ಕಂಥವ್ರನ್ನೆಲ್ಲ ಈ ಸ್ಥಾನದಲ್ಲಿ ಕುಳಿಸಿದ್ರೆ ಈ ರಾಜ್ಯದ ಸ್ಥಿತಿಗತಿಗಳೇನಾಗ್ಬೇಕು?
ಹೌದೌದು
ಇವತ್ತು ಯಕ್ಷಗಾನದಲ್ಲಿ ಸಲಿಂಗಿಗಳಿದೆ ಅಂತ ಹೇಳ್ತಾರೆ, ನಾಳೆ ಇನ್ಯಾವುದೋ ರಂಗದಲ್ಲಿ ಇದೆಯಾ ಅಂತ ಹೇಳ್ತಾರೆ. ಇವ್ರೇನು ಒಂದು ಕ್ಷೇತ್ರವನ್ನ ಶ್ರೀಮಂತ ಮಾಡ್ಲಿಕ್ಕೆ ಬಂದಿದ್ದಾರೋ, ಇವರು ಸಲಿಂಗಿಗಳನ್ನ ಪತ್ತೆ ಹಚ್ಚಲಿಕ್ಕೆ ಬಂದಿದ್ದಾರ? ಇವರಿಗೆ ಆ ಸಲಿಂಗಿಗಳನ್ನ ಪತ್ತೆ ಹಚ್ಚುವಂತ ಏನಾದ್ರೂ ಬೇರೆ ಪ್ರಾಧಿಕಾರ ರಚನೆ ಆಗಿದೆಯಾ ಇವ್ರ ನೇತೃತ್ವದಲ್ಲಿ?
ಹೌದು ಸರ್, ಹೌದು ಹೌದು ಹೌದು.
ಬೇರೆ ಕೆಲಸ ಇಲ್ವಾ ಇವರಿಗೆ? ಜವಾಬ್ದಾರಿಯಿಂದ ಕೆಲಸ ನಿರ್ವಹಿಸಬೇಕು. ನಿಮ್ ನಿಮ್ ಕೆಲಸಗಳನ್ನ ನೀವು ಮಾಡ್ಬೇಕು. ಹೇಗೆ ಒಂದು ಕ್ಷೇತ್ರ, ಒಂದು ಪ್ರದೇಶ, ಒಂದು ಸಮೂಹ, ಒಂದು ಜನಾಂಗ ಇಂಥ ಒಂದು ರೋಗವನ್ನು ಹೊತ್ತಿದ್ದಾರೆ ಅಥವಾ ಇಂಥದ್ರಿಂದ ಬಳಲ್ತಾ ಇದ್ದಾರೆ ಅಂತ ಹೇಗೆ ಹೇಳಲಿಕ್ಕಾಗ್ತದೆ?
ಒಂದು ಯಕ್ಷಗಾನ ಒಂದು ಕಲೆ ಅನ್ಕೋ ಅದಕ್ಕೆ ದೊಡ್ಡದಾದ ಹಿನ್ನೆಲೆ ಇರುತ್ತೆ.
ಹಾ,
ಅದೇ ಅಂದ್ರೆ ದೊಡ್ಡ ಹಿನ್ನೆಲೆ ತುಂಬ.
ಯಕ್ಷ ಯಕ್ಷಗಾನ ಅದ್ಭುತವಾದ ಕಲೆ, ಶ್ರೀಮಂತವಾದಂತ ಕಲೆ.
ಹೌದು ಹೌದೌದು
ಈ ಈ ಒಂದು ಭಾಗಗಳಲ್ಲಿ, ಈ ಕರ್ನಾಟಕ ರಾಜ್ಯದಲ್ಲಿ ಮೌಲ್ಯವನ್ನ ಪುನಃ ಪುನಃ ಪ ಮರುಸ್ಥಾಪನೆ ಮಾಡ್ತಕ್ಕಂಥ ಒಂದು ಕಲೆ.
ಹೌದು ಅಂತ ಒಂದು ಒಂದು ಕಲೆ.
ಈಗ ಈಗ ಪಟ್ಟಾಭಿಷೇಕದಲ್ಲಿ ತಂದೆ ಮಾತನ್ನ ಪಾಲಿಸಬೇಕು ಅಂತ ಹೇಳಿ ರಾಮ ಕೈಗೊಂಡಂತ ಒಂದು ಕ್ರಮಗಳು ಎಲ್ಲರಿಗೂ ಮಾದರಿ ಆಗ್ತಕ್ಕಂಥದ್ದು.
ಹೌದು
ತಂದೆ ತಾಯಿ ಸಂಬಂಧ ಹೇಗಿರ್ಬೇಕು ಮಕ್ಕಳ ಜೊತೆ ಅನ್ನೋದ್ರ ಬಗ್ಗೆ, ದಾಯಾದಿ ಮತ್ಸರ ಯಾವ ರೀತಿ ಹೋಗ್ತದೆ ಅನ್ನೋದನ್ನ ಆ ಮುನ್ನೆಚ್ಚರಿಕೆ ತೆಗೆದುಕೊಳ್ಳುವಂತ ಒಂದು ಪಾಠದ ರೂಪದಲ್ಲಿರುವಂತ ಮಹಾಭಾರತ ಕಥೆಗಳು.
ಹೌದು ಹೌದು. ಜನರಲ್ಲಿ ಜಾಗೃತಿ ಮೂಡಿಸುವಲ್ಲಿ ಯಕ್ಷಗಾನ ಅತ್ಯಂತ ದೊಡ್ಡ ಪಾತ್ರವನ್ನು ವಹಿಸುವಂತದ್ದು.
ಖಂಡಿತವಾಗಿ ಖಂಡಿತವಾಗಿ ನಿರ್ಯ ರಾಮ ನಿರ್ಯಾಣದ ಸಂದರ್ಭದಲ್ಲಿ ಅಣ್ಣ ತಮ್ಮನ ನಡುವಿರುವಂತ ಪ್ರೀತಿಯನ್ನ ಯಾವ ರೀತಿ ತೋರಿಸಿದ್ದಾರೆ.
ಹೌದು ಹೌದು ಸರ್.
ಇಂಥ ಒಂದು ಶ್ರೇಷ್ಠವಾದಂತ ಕಲೆಯನ್ನ ಈ ಹರಕುಬಾಯಿಯ ಬಿಳಿಮಲೆ ಹೇಳ್ದ ಅಂದ ಕೂಡಲೇ ಯಕ್ಷಗಾನಕ್ಕೆ ಏನೋ ತೊಂದರೆ ಏನಾಗೋದಿಲ್ಲ.
ಹೌದು
ಆದ್ರೆ ಈ ರೀತಿ ಒಂದು ಸಮುದಾಯವನ್ನ, ಒಂದು ಕಲಾವಿದರನ್ನ ಅಪಮಾನಗೊಳಿಸಬೇಕು ಅನ್ನುವಂತ ಈ ಈ ಧ್ಯೇಯ, ಈ ಧೋರಣೆ, ಈ ಹೇತು ಇದ್ರೆ ಅದು ನಿಜಕ್ಕೂ ಖಂಡನೀಯ.
ಹೌದು.
ಇದು ಖಂಡಿಸಬೇಕು, ಸಮಸ್ತ ಕರ್ನಾಟಕದವರು ಖಂಡಿಸಬೇಕು ಇದನ್ನು.
Okay okay sir, okay okay thank you sir ತಮ್ಮೆಲ್ಲ ಮಾಹಿತಿಗಳಿಗಾಗಿ.
ಧನ್ಯವಾದ, ಧನ್ಯವಾದ.